ವೀಕ್ಷಕರೇ ನಮಸ್ಕಾರ. D C M D K Shivakumar ಇದ್ದಾರಲ್ಲ, ಅವರು ಎಲ್ಲರಂತೆ ಅಲ್ಲ. ರಾಜಕಾರಣದ ಎಲ್ಲ ಪಟ್ಟುಗಳನ್ನು ಕಲಿತಂತ ನಾಯಕ, ಅತಿ ವೇಗವಾಗಿ ಕಲಿತಂತ ನಾಯಕ. ಕುರ್ಚಿ ಉಳಿಸುವುದರಲ್ಲಿ, ಕುರ್ಚಿ ಹಿಡಿಯುವುದರಲ್ಲಿ D C M D K Shivakumar ಹಾಕುವ ಪಟ್ಟುಗಳಿದ್ದಾವಲ್ಲ, ಎದುರಾಳಿಗಳು ಕೂಡ ತಂಡ ಹೊಡೆದೋಗ್ತಾರೆ. ಅಂತ ರಾಜಕಾರಣ ಮಾಡುವುದರಲ್ಲಿ D C M D K Shivakumar ಅವರು ಯಾವಾಗಲೂ ನಿಸ್ಸೀಮರು. ಕುರ್ಚಿ ಉಳಿಸುವುದರಲ್ಲಿ ಹಾಗೂ ಕುರ್ಚಿ ಹಿಡಿಯುವುದರಲ್ಲಿ ಅವರು ಹಿಂದೆ ಬಿದ್ದಿಲ್ಲ. ತಂತ್ರಗಾರಿಕೆ ಪ್ರತಿತಂತ್ರ D C M D K Shivakumar ರೂಪಿಸುವುದರಲ್ಲಿ ಎತ್ತಿದ ಕೈ. ಅವರು ಕಳೆದ ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಹೈಕಮಾಂಡ್ ನಾಯಕರು ವಹಿಸಿದಂತ ಕೆಲ ಕೆಲಸಗಳನ್ನು ಶಿರಸಾವಹಿಸಿ ಮಾಡಿಕೊಟ್ಟಿದ್ದಾರೆ. ಕಳೆದ ಕೆಲ ವರ್ಷಗಳ ಹಿಂದಷ್ಟೇ ಕಾಂಗ್ರೆಸ್ ನಾಯಕರಿಗೆ, ಅಂದ್ರೆ ಗುಜರಾತ್, ಬಹುಶಃ ಅದು ರಾಜ್ಯಸಭೆ ಚುನಾವಣೆ ವೇಳೆ ಅಂದ್ಕೊಂತೀನಿ, ಅಲ್ಲಿ ಬಿಜೆಪಿ ಕಾಂಗ್ರೆಸ್ ಶಾಸಕರನ್ನು ಖರೀದಿಗಿಳಿದಿತ್ತು. ಅಂತ ಶಾಸಕರನ್ನು ರಕ್ಷಣೆ ಮಾಡಿದ್ದೇ ಇದೇ D C M D K Shivakumar. ಇಂಥ ಹಲವು ಬಾರಿ ಪಕ್ಷಕ್ಕೆ ಅವರು ನೆರವಾಗಿದ್ದಾರೆ ತಮ್ಮ ತಂತ್ರಗಾರಿಕೆ ಮೂಲಕ ಮತ್ತು ರಾಜಕಾರಣದ ಹೊಸ ಹೊಸ ಪಟ್ಟುಗಳನ್ನು ಉರುಳಿಸುವ ಮೂಲಕ ಎದುರಾಳಿಗಳನ್ನು ದಂಗು ಮಾಡುವುದರಲ್ಲಿ D C M D K Shivakumar ಅವರು ಎತ್ತಿದ ಕೈ. ನಾನು ಅದೇ ಹೇಳ್ತಿದ್ದೀನಲ್ಲ, D C M D K Shivakumar ಅವರು ಸಾಮಾನ್ಯ ರಾಜಕಾರಣಿ ಏನು ಅಲ್ಲ. ಈಗ ವಿಷಯಕ್ಕೆ ಬರೋಣ. ಏನಪ್ಪ ಅಂದ್ರೆ, ಸಿಎಂ ಹುದ್ದೆಗಾಗಿ ಪೈಪೋಟಿ ನಡೀತಿದೆ. ಯಾವುದೇ ಕಾರಣಕ್ಕೂ ಹುದ್ದೆ ಬಿಟ್ ಕೊಡ್ಲೇಬಾರ್ದು ಅಂತ ಜಿದ್ದಿಗೆ ಬಿದ್ದಿದ್ದಾರೆ. ಎಲ್ಲ ಅಸ್ತ್ರಗಳನ್ನು ಕೂಡ ಅವರು ಪ್ರಯೋಗ ಮಾಡ್ತಿದ್ದಾರೆ. ಯಾವ ಯಾವ ಅಸ್ತ್ರಗಳನ್ನು ಕೂಡ ಬಿಡ್ತಿಲ್ಲ, ಯಾವ ಅಸ್ತ್ರಗಳನ್ನು ಕೂಡ ಅವರು ಬಿಡ್ತಿಲ್ಲ. ಶಾಸಕರ ಸಹಿ ಸಂಗ್ರಹ ಮಾಡ್ತಿದ್ದಾರೆ. ಹಿರಿಯ ಸಚಿವರ ಒಂದು ಅಭಿಪ್ರಾಯವನ್ನು ಕೂಡ ತೆಗೆದುಕೊಳ್ತಾ ಇದ್ದಾರೆ. ಅದೇ ರೀತಿ ಸಮುದಾಯದ ಸ್ವಾಮೀಜಿಗಳಿಂದ ಕೂಡ ಅವರಿಗೆ ಬೆಂಬಲ ಸಿಗ್ತಾ ಇದೆ. ಅದೇ ರೀತಿ ತಟಸ್ಥವಾಗಿರುವ ಶಾಸಕರ ಮತ್ತು ಹಿರಿಯ ನಾಯಕರಿಗೂ ಬೆಂಬಲ ಕೂಡ ಪಡೆಯುವುದಕ್ಕೆ ಅವರು ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ರಾಹುಲ್ ಗಾಂಧಿ ಆಪ್ತರ ವಿಶ್ವಾಸ ಗಳಿಸುವುದಕ್ಕೆ, ಅದೇ ರೀತಿ ನಾಯಕರಿಗೆ ಆಪ್ತವಾಗಿರ್ತಕ್ಕಂಥ ನಾಯಕರ ಬಳಿ ಕೂಡ ಅವರು ಚರ್ಚೆ ಮಾಡುತ್ತಿದ್ದಾರೆ. ಇದರ ಭಾಗವಾಗಿ D C M D K Shivakumar ಅವರು ನಿನ್ನೆ ಮುಂಬೈಗೆ ಭೇಟಿ ಕೊಟ್ಟಿದ್ರು. ಹಾಗಾದ್ರೆ ಮುಂಬೈನಲ್ಲಿ ಭೇಟಿ ಮಾಡಿದ್ದಾದ್ರು ಯಾರನ್ನ? ವೀಕ್ಷಕರೇ, ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಸಿಎಂ ಹುದ್ದೆ ಪಡಿಬೇಕಂತ ಎಲ್ಲ ಅಸ್ತ್ರಗಳನ್ನು D C M D K Shivakumar ಅವರು ಬಳಸತೊಡಗಿದ್ದಾರೆ. ರಾಜ್ಯದ ಪ್ರಭಾವಿ ನಾಯಕರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿದ್ದಾರೆ. ಅದೇ ರೀತಿ ಹೈಕಮಾಂಡ್ ವಲಯದಲ್ಲಿ ಇರ್ತಕ್ಕಂಥ ಪ್ರಭಾವಿ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಜೊತೆ ಮಾತುಕತೆ ಮಾಡುವುದಕ್ಕೂ ಕೂಡ ಮುಂದಾಗಿದೆ. ಇದರ ಭಾಗವಾಗಿ ನಿನ್ನೆ ಮುಂಬೈಗೆ ಭೇಟಿ ಕೊಟ್ಟಿದ್ರು. ಮುಂಬೈ ಭೇಟಿ ವೇಳೆ ಅಲ್ಲಿನ ಅಂದ್ರೆ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಪ್ರತಿಪಕ್ಷ ನಾಯಕರು, ಅದೇ ರೀತಿ ರಾಹುಲ್ ಗಾಂಧಿ ಅವರಿಗೆ ಆಪ್ತರಾಗಿರ್ತಕ್ಕಂಥ ನಾಯಕರನ್ನು ಮುಂಬೈ ವೇಳೆ ಭೇಟಿ ಮಾಡಿ ಸಮಾಲೋಚನೆ ನಡೆಸಿದ್ದಾರೆ ಅಂತ ಹೇಳಲಾಗ್ತದೆ.
ತಮ್ಮ ಪರವಾಗಿ ರಾಹುಲ್ ಗಾಂಧಿ ಅವರ ಬಳಿ ಮಾತನಾಡಬೇಕು. ಅದೇ ರೀತಿ ತಮಗೆ ಸಿಎಂ ಹುದ್ದೆ ಬಿಟ್ಟು ಕೊಡುವುದಕ್ಕೆ, ಸಿಎಂ ಹುದ್ದೆ ಪಡೆಯುವುದಕ್ಕೆ ನೆರವಾಗಬೇಕು. ಈ ಮೂಲಕ ಹೈಕಮಾಂಡ್ ನಾಯಕರು ಮತ್ತು ರಾಹುಲ್ ಗಾಂಧಿ ಅವರ ಬಳಿಗೆ ಸೂಚನೆಯನ್ನು ನೀಡಿ, ರಾಹುಲ್ ಗಾಂಧಿ ಅವರಿಗೆ ಒಂದಷ್ಟು ಸಲಹೆಯನ್ನು ನೀಡಿ, ಅವರಿಗೆ ಮನವರಿಕೆ ಮಾಡಿಕೊಡಿ ಅಂತ D C M D K Shivakumar ಅವರು ಪಕ್ಷ ನಾಯಕರನ್ನು, ಅದೇ ರೀತಿ ರಾಹುಲ್ ಗಾಂಧಿ ಆಪ್ತರಾಗಿರ್ತಕ್ಕಂಥ ಒಬ್ಬರನ್ನು ಕೂಡ D C M D K Shivakumar ಅವರು ನಿನ್ನೆ ಭೇಟಿ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಬಹುತೇಕ D C M D K Shivakumar ಅವರು ಮುಂಬೈಗೆ ಭೇಟಿ ಕೊಟ್ಟ ವೇಳೆ ಒಂದು ಚರ್ಚೆ ಇದ್ದಿತ್ತು. ಅದೇನಪ್ಪ ಅಂದ್ರೆ ರಾಜಕೀಯ ವಲಯದಲ್ಲಿ ಒಂದು ದೊಡ್ಡ ಚರ್ಚೆ ಇದ್ದಿತ್ತು. D C M D K Shivakumar ಅವರು ಸಿಎಂ ಹುದ್ದೆ ಪಡೆಯುವುದಕ್ಕಾಗಿ ಅಲ್ಲಿ ಬಿಜೆಪಿ ನಾಯಕರನ್ನು ಭೇಟಿ ಮಾಡ್ತಾರೆ. ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಸಿಎಂ ಹುದ್ದೆ ನೀಡದೇ ಇದ್ರೆ ಬಿಜೆಪಿ ಬೆಂಬಲ ಪಡೆದು ಸಿಎಂ ಆಗ್ತಾರೆ ಎಂಬ ಚರ್ಚೆ ಕೂಡ ರಾಜಕೀಯ ವಲಯದಲ್ಲಿ ಜೋರಾಗಿ ನಡೀತವೆ. ನೋಡಿ, ಯಾವಾಗ್ಲೂ ಅಷ್ಟೇ ಆಡಳಿತಾರೂಢ ಪಕ್ಷದಲ್ಲಿ ಒಂದಷ್ಟು ಬಿಕ್ಕಟ್ಟು, ಸಂಘರ್ಷ ಮತ್ತು ನಾಯಕರ ನಡುವೆ ತಿಕ್ಕಾಟ ಉಂಟಾದ್ರೆ ಯಾವಾಗ್ಲೂ ಈ ತರದ ಚರ್ಚೆಗಳಿಗೆ ರೆಕ್ಕೆ ಪುಕ್ಕಗಳು ಯಾವಾಗ್ಲೂ ಬರ್ತಾ ಇರ್ತವೆ. ಯಾವುದೋ ಒಬ್ಬ ನಾಯಕ ಬೇರೆ ರಾಜ್ಯಕ್ಕೆ ಹೋದ್ರೆ ಅಲ್ಲಿ ಯಾಕೆ ಹೋದ್ರು ಅಂತ ಮಾಧ್ಯಮಗಳು ಕೂಡ ಕೆದಕಿ ನೋಡುವಂತ ಒಂದು ಪ್ರಯತ್ನವನ್ನು ಮಾಡ್ತವೆ. ಇದು ಇದು ಸಹಜವಾದದ್ದು ಕೂಡ ಹೌದು. D C M D K Shivakumar ಮುಂಬೈಗೆ ಭೇಟಿ ಕೊಟ್ಟ ವೇಳೆ ಅಲ್ಲಿ ಭೇಟಿಯಾಗಿದ್ದು ಕಾಂಗ್ರೆಸ್ನ ಪ್ರತಿಪಕ್ಷ ನಾಯಕರು, ಅದೇ ರೀತಿ ರಾಹುಲ್ ಗಾಂಧಿ ಅವರ ಆಪ್ತರನ್ನು ಒಬ್ಬರನ್ನು ಭೇಟಿ ಮಾಡಿ ತಮ್ಮನ್ನು ಸಿಎಂ ಮಾಡುವುದಕ್ಕೆ ರಾಹುಲ್ ಗಾಂಧಿ ಅವರಿಗೆ ಸಲಹೆ ನೀಡಿ, ಅದೇ ರೀತಿ ಮನವಿ ಮನವರಿಕೆ ಮಾಡಿಕೊಡಿ ಎಂಬ ಸಲಹೆಯನ್ನು ಕೂಡ ಆ ನಾಯಕರಿಗೆ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಹಾಗೆ ಬಿಜೆಪಿ ನಾಯಕರನ್ನು ಭೇಟಿ ಮಾಡಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತವೆ. ಒಟ್ಟಾರೆಯಾಗಿ ಸಿಎಂ ಹುದ್ದೆಯನ್ನು ಪಡೆಯಲೇಬೇಕು ಅಂತ ಜಿದ್ದಿಗೆ ಬಿದ್ದಿರ್ತಕ್ಕಂಥ D C M D K Shivakumar ಹೈಕಮಾಂಡ್ನ ಆಪ್ತರಿಗೆ ಕೂಡ ಗಾಳ ಹಾಕಿದ್ದಾರೆ, ತಮ್ಮನ್ನು ಸಿಎಂ ಹುದ್ದೆಗೆ ಕೂರಿಸಬೇಕು. ಹೀಗಾಗಿ ನೀವು ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ ಮನವರಿಕೆ ಮಾಡಿಕೊಡಿ. ನನ್ನಿಂದ ಪಕ್ಷ ಪಕ್ಷಕ್ಕಾಗಿ ಸಾಕಷ್ಟು ದುಡಿದಿದ್ದೇನೆ, ಶ್ರಮಿಸಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರುವುದಕ್ಕೆ ಶ್ರಮಿಸಿದ್ದೇನೆ. ಕಳೆದ ನಲವತ್ತು ವರ್ಷಗಳಿಂದ ಪಕ್ಷಕ್ಕೆ ನಿಷ್ಠೆಯಾಗಿ ಕೆಲಸ ಮಾಡಿಕೊಂಡಿದ್ದೇನೆ. ಪಕ್ಷ ಸಂಘಟಿಸುವುದರ ಜೊತೆಗೆ ನಾನು ಇವತ್ತು ಬಹುದೊಡ್ಡ ನಾಯಕನಾಗಿ ಬೆಳೆದಿದ್ದೇನೆ. ಹೀಗಾಗಿ ಹೈಕಮಾಂಡ್ ನಾಯಕರು ಕೊಟ್ಟಂತ ಮಾತು ನಡೆಸಿಕೊಳ್ಳುವುದಕ್ಕೆ, ಹೈಕಮಾಂಡ್ ನಾಯಕರು ಕೊಟ್ಟಂತ ಮಾತನ್ನು ನಡೆಸಿಕೊಡಬೇಕು. ಹೀಗಾಗಿ ಅವರಿಗೆ ಸಲಹೆ ನೀಡಿ ಅಂತ ಮಹಾರಾಷ್ಟ್ರ ಕಾಂಗ್ರೆಸ್ ನಾಯಕರಲ್ಲಿ ಒಂದು ಮನವಿಯನ್ನು, ಯಾಕಂದ್ರೆ ಅವ್ರ ಸ್ನೇಹಿತರು, ಬಹುಶಃ ಕಾಂಗ್ರೆಸ್ನ ಬಹುತೇಕ ಸ್ನೇಹಿತರನ್ನು D C M D K Shivakumar ಅವರು ಹೊಂದಿದ್ದಾರೆ. ಕಳೆದ ಕೆಲ ದಿನಗಳಿಂದ ಅಷ್ಟೇ ಅಂಬಿಕಾ ಸೋನಿ ಅವರನ್ನು ಕೂಡ D C M D K Shivakumar ಅವರು ಭೇಟಿ ಮಾಡಿದ್ರು. ಯಾಕಂದ್ರೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಿಗೆ ಯಾರ್ಯಾರು ಆಪ್ತರಾಗಿದ್ದಾರೆ ಅವರಿಗೆ ದಾಳ ಹಾಕಿರ್ತಕ್ಕಂಥ D C M D K Shivakumar ಅವರು ತಮ್ಮ ಪರವಾಗಿ ಲಾಬಿ ನಡೆಸುವುದಕ್ಕೆ ಒಂದು ಮನವಿ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.